ಕೋಡಗನ ಕೋಳಿ ನುಂಗಿತ್ತ ಎಂಬ ಶಿಶುನಾಳ ಶರೀಫರ ಪ್ರಸಿದ್ಧ ತತ್ವಪದವನ್ನು ಕೇಳಿಯೇ ಇರುತ್ತೀರಿ. ಸಾಮಾನ್ಯರಿಗೆ ಕೋಡಗನ ಕೋಳಿ ನುಂಗುವುದು ಹೇಗೆ ಎಂಬ ಪ್ರಶ್ನೆ ಕಾಡಬಹುದು. ಇಲ್ಲಿ ಚಂಚಲ ಮನಸ್ಸನ್ನು ಕೋಡಗಕ್ಕೆ, ಅಂದರೆ ಮಂಗನಿಗೆ, ಮತ್ತು ಜ್ಞಾನೋದಯವನ್ನು ಕೋಳಿಗೆ ಹೋಲಿಸಲಾಗಿದೆ. ಅದು ಹಾಗಿರಲಿ, ಇಲ್ಲೊಂದು ನಾಗರಹಾವು ಹರಿತವಾದ ಚಾಕನ್ನೇ ನುಂಗಿಬಿಟ್ಟಿದೆ ನೋಡಿ. ಇಲಿ, ಮೊಟ್ಟೆ, ಸಣ್ಣ ಸಸ್ತನಿಗಳನ್ನು ನುಂಗಬೇಕಿದ್ದ ನಾಗಣ್ಣ 1 ಅಡಿ ಉದ್ದದ ಕಬ್ಬಿಣದ ಚಾಕನ್ನೇ ಸ್ವಾಹ ಮಾಡಿ ಜೀರ್ಣವಾಗದೆ ವಿಲವಿಲ ಒದ್ದಾಡಿದ್ದಾನೆ. ಇದು ನಡೆದಿರುವುದು ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನ ಹೆಗಡೆ ಗ್ರಾಮದಲ್ಲಿ. ಗೋವಿಂದ ನಾಯಕ್ ಎಂಬುವರ ಅಡುಗೆ ಮನೆಗೆ ಎಂಟ್ರಿ ಕೊಟ್ಟಿದ್ದ ನಾಗರಹಾವು ಅಲ್ಲಿದ್ದ ಚಾಕನ್ನೇ ಉದ್ದುದ್ದ ನುಂಗಿಬಿಟ್ಟಿದೆ. ಅಷ್ಟರಲ್ಲಿ ಮನೆಯವರಿಗೆ ಚಾಕು ನಾಪತ್ತೆಯಾಗಿರುವುದು ಮತ್ತು ಹಾವು ಮೌನವಾಗಿರುವುದು ಸ್ವಲ್ಪ ಅನುಮಾನಕ್ಕೆ ಕಾರಣವಾಯಿತು. ಕೂಡಲೇ ಉರಗತಜ್ಞ ಪವನ್ ನಾಯ್ಕ ಅವರಿಗೆ ಫೋನ್ ಮಾಡಲಾಯಿತು. ಪವನ್ ಪರಿಶೀಲಿಸಿದಾಗ 1 ಅಡಿ 2 ಇಂಚು ಉದ್ದದ ಚಾಕು ಹಾವಿನ ಎದೆಯ ಬಳಿ ಸಿಲುಕಿತ್ತು. ತಡ ಮಾಡುವುದು ಬೇಡ ಎಂದು ಹಾವನ್ನು ವೆಟರ್ನರಿ ಆಸ್ಪತ್ರೆಯ ಸಹಾಯಕ ಅದ್ವೈತ ಭಟ್ ಅವರ ಮನೆಗೆ ಕೊಂಡೊಯ್ಯಲಾಯಿತು. ಪವನ್ ಅವರು ಹಾವಿನ ಬಾಯನ್ನು ತೆರೆದು ಹಿಡಿದುಕೊಂಡರು. ಅದ್ವೈತ ಭಟ್ ಅವರು ಫೋರ್ಸೆಪ್ಸ್ ಬಳಸಿ ಸುಮಾರು 1 ಗಂಟೆ ಕಾಲ ಹರಸಾಹಸ ಮಾಡಿ ಚಾಕುವನ್ನು ಹೊರತೆಗೆಯುವಲ್ಲಿ ಯಶಸ್ವಿಯಾದರು. ಹಾವಿನ ಬಾಯಿಗೆ ಆಗಿರುವ ಸಣ್ಣ ಗಾಯ ತಾನಾಗಿಯೇ ಗುಣಮುಖವಾಗಲಿದೆ. ಹಾವನ್ನು ಕಾಡಿಗೆ ಬಿಡಲಾಗಿದೆ ಎಂದು ಪವನ್ ಹೇಳಿದ್ದಾರೆ.